ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶ್ ಹಣ್ಣರ್ ಒಂದು ಅಡಿಕೆ ತೋಟದಲ್ಲಿ ಇದೀವಿ ಅವರು ಈಗ ಲಾಸ್ಟ್ ಇಯರ್ ಇಂದ ನಮ್ದು ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದಾರೆ ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು ಏನೇನು ಚೇಂಜಸ್ ಆಯ್ತು ಅಂತ ಕಲ್ಲೇಶ್ ಅಣ್ಣಾರ್ ಮುಖಾಂತರ ನಾವ್ ಇವತ್ತು ಕೇಳ್ತೇವೆ ಕಳೋಣ ನಮಸ್ತೆ ಸರ್ ಎಷ್ಟೆಕ್ರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್ ಆ ಪ್ಲಾಟ್ ಮತ್ತೆ ಇದು ಸರ್ ನಾಲ್ಕು ನಾಲ್ಕೂವರೆ ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದೀರಾ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ಅಡಿಕೆ ಬಗ್ಗೆ ಒಂದು ಐವತ್ ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಐತಿ ಲಾಸ್ಟ್ ಇಯರ್ ಎಷ್ಟು ಕ್ವಿಂಟಲ್ ಬಂದಿತ್ತು ಲಾಸ್ಟ್ ಇಯರ್ ನೂರ ಮೂವತ್ ಬಂದಿತ್ತು ಈ ಸರಿ ಜಾಸ್ತಿ ಐತ್ ಫಸಲು ಒಂದ್ ನೂರ್ ಕ್ವಿಂಟಲ್ ಜಾಸ್ತಿ ಬರ್ಬೋದು ನಿರೀಕ್ಷೆ ಐತಿ ಮತ್ತೆ ಈಗ ನೆಕ್ಸ್ಟ್ ಇಯರ್ ಮಾಡ್ಕೊಂಡಿ ಅಡಿಕೆ ಒಳಗೆ ಇದೇ ಕಂಪ್ನಿ ಔಷಧಿಗೂ ಇದನ್ನ ಒಳ್ಳೆ ಇಳುವರಿ ತೆಗಿಬೇಕು ನಾವು ನೂರ್ ಕ್ವಿಂಟಲ್ ತನ ಇಳುವರಿ ತೆಗೆದ್ರೆ ನಮ್ಗೆ ಲಾಭ ಚೆನ್ನಾಗ್ತೈತಿ ಅನ್ನೋದು ನಿರೀಕ್ಷೆ ಆಗುತ್ತೆ ಇಲ್ಲಿ ಅದ್ರ ಜೊತೆಗೆ ಅವ್ರ ಮಾವರಾದಂತೇಶ್ ಅಣ್ಣರು ಕೂಡ ಇಲ್ಲೇ ಪಕ್ಕದಲ್ಲೇ ಅವ್ರ ಪ್ಲಾಟ್ ಇದೆ ಅವರು ಕೂಡ ಅಡಿಕೆ ಬೆಳೆಯುವಂತ ರೈತರೆ ಅವರು ಈ ಪ್ಲಾಟ್ ನೋಡ್ತಾ ಬಂದಿದ್ದಾರೆ ಮೊದಲಿಂದಾನು ಅವ್ರಿಗೆ ಈ ತೋಟ ನೋಡಿ ಏನನ್ ಅಂತ ಅವರು ಈಗ ಒಪಿನಿಯನ್ ಹೇಳ್ತಾರೆ ಕೆರಾಂಗ್ ಪ್ರಾಡಕ್ಟ್ ಜೊತೆಗೆ ಯಾವ್ದೋ ಕೆಮಿಕಲ್ ಬಳಸಿ ಬಳಸಿಲ್ ಯಾಕ ಬಳಸಿಲ್ಲ ನಾವಿನ್ನೇನ್ ಇಲ್ಲ ಇದ್ರಲ್ಲೇ ರಿಸಲ್ಟ್ ಯಾವ ತರ ಚೇಂಜ್ ಆಗತ್ತೆ ಅನ್ನೋ ಒಂದೇ ಕಾರಣ ಬಿಟ್ಟದ್ದು ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ ನಾವ್ ಕೊಟ್ಟಿಲ್ಲ ಸರ್ಕಾರಿ ಗೊಬ್ಬರ ಕೊಟ್ಟರೆ ಅದ್ರಿಂದಲೇ ಇಳುವರಿ ಚೆನ್ನಾಗ್ ಬಂದಿದ್ರೆ ನಿಮ್ದು ಔಷಧಿ ಬಗ್ಗೆ ನಮಗೆ ರಿಸಲ್ಟ್ ಒಂದೇ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಡೋಸ್ ಬಳಸಿರ ಸರ್ ಸರ್ ಮೂರು ಮೂರ್ ಡೋಸ್ ಬಳಸಿ ಒಂದು ಸ್ಪ್ರೇ ಒಂದು ಮೂರ್ ಡೋಸ್ ಹಾಕಿದ್ರಿ ಒಂದ್ ಸ್ಪ್ರೇ ಮಾಡಿ ಚೆನ್ನಾಗೈತಿ ಅಂತ ಹೇಳ್ತಾರಲ್ಲ ಇಂಪ್ರೂವ್ಮೆಂಟ್ ಆಗೈತಿ ಚೆನ್ನಾಗೈತಿ ನಾವು ವರ್ಷ ನೋಡೋದಕ್ಕೂ ಈ ವರ್ಷ ಚೇಂಜ್ ಆಗೈತಿ ಇಳುವರಿ ಒಂದ್ ಸ್ವಲ್ಪ ಎಲ್ಲರಿಗೂ ಕಂಟಿನ್ಯೂ ಮಾಡ್ತೀರಿ ಕಾಣ್ಕೊ ಬಿಡಲ್ಲ ನೀವೇ ಬಿಟ್ರೆ ನಾವ್ ಬಿಡಲ್ಲ ನಿಮ್ ಯಾಕಂದ್ರೆ ನಮ್ಗೆ ಅದೇ ಖುಷಿ ನಮ್ಗೆ ಇದು ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಯಾಕಂದ್ರೆ ಕೆಲವು ರೈತರು ಏನ್ ಮಾಡಿದಾರೆ ಈಗ ನಿಮ್ದು ಖರ್ಚು ಜಾಸ್ತಿ ಅಂತ ಹೇಳಿ ಖರ್ಚು ಜಾಸ್ತಿ ಅನ್ನೋದಕ್ಕೂ ಅದು ಅಡಿಕೆ ನಿಮ್ದು ಅದೇನು ಹಳ್ಳು ಹೋದ್ರದ್ ಮಾಡ್ತಾ ಇತ್ತಲ್ಲ ಒಂದೊಂದೇ ಕೊನೆ ಗಿಡದಲ್ಲಿ ಬಿಡಿಸಿದ್ರೆ ಅದೇ ಸೊ ಲಕ್ಷ ಅಷ್ಟೆ ಸಾಮಾನ್ಯವಾಗಿ ರೋಗ ಜಾಸ್ತಿ ಇತ್ತು ಇಲ್ಲಿ ಸುಳಿ ರೋಗ ಆಗಿರ್ಬೋದು ಸ್ವಲ್ಪ ಕ್ರಾಸ್ ಗಂಡ ಆಗಿರ್ಬೋದು ಈ ತರದ ರೋಗ ತುಂಬಾನೇ ಇತ್ತು ಈ ಪ್ಲಾಟ್ ಅಲ್ಲಿ ಅದಕ್ಕೂ ಕೂಡಾನು ಈ ಒಂದೇ ಫ್ಲಾಟಿಗೆ ಹದಿನಾರು ಡ್ರಮ್ ಅನ್ನ ಸ್ಪ್ರೇ ಮಾಡಿದ್ದಾರೆ ಇಲ್ಲ ಚೆನ್ನಾಗೆ ಒಂದಷ್ಟು ನಾವ್ ಬಂದು ಏನು ಗಡಿ ನೋಡಿದ್ವಿ ಅದು ಹಳೆ ಗಡಿಗಳು ಇದ್ದಾವೆ ಹೊಸ ಗರಿ ಯಾವ್ದು ರೋಗ ಇಲ್ಲ ಹೊಸ ಸುಳಿ ಎಲ್ಲ ಚೆನ್ನಾಗ್ ಬಂದಾಗ ಬಿಡ್ರಿ ಸುಳಿಗಳು ಪ್ರತಿಯೊಂದು ಸುಳಿ ಇಂಪ್ರೂವ್ಮೆಂಟ್ ಐತಿ ಹೌದಾ ಚೆನ್ನಾಗಿನ್ ಗರಿ ಬಿಡ್ರಿ ಸುಳಿ ಎಲ್ಲ ಹೊಸ ಸುಳಿ ಬಂದ ನಾವು ಇದೇ ಪ್ಲಾಟ್ ಅನ್ನು ಪೂರ್ತಿ ಅಡಿಕೆ ಎಲ್ಲ ಕೊಯ್ಲಾದ್ಮೇಲೆ ಇನ್ನೊಂದು ವಿಡಿಯೋನಾ ಚಿಕ್ಕ ವಿಡಿಯೋನಾ ಅಡಿಕೆ ಟೋಟಲ್ ಆಗಿ ಎಷ್ಟು ಕ್ವಿಂಟಲ್ ಬಂದಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ ಇದೇ ರೀತಿ ಕೃಷಿ ಮಾಹಿತಿಗಾಗಿ ನಮ್ಮನ್ನ ನೀವು ಯೂಟ್ಯೂಬ್ ಚಾನಲ್ ಒಳಗನು ಫಾಲೋ ಮಾಡಿ ನಮಸ್ಕಾರ